ಮನೆಯ ಮೇಲ್ಛಾವಣಿ ಮೇಲೆ ರಮೇಶ್ ಅಯೋಮಯದಿಂದ ಕೂತ್ಕೊಂಡಿರ್ತಾನೆ. ಅವನ್ ಪಕ್ಕದಲ್ಲಿ ಏಣಿ ಕೂಡ ಇಟ್ಕೊಂಡಿರ್ತಾನೆ. ಮನೆಯ ಹೊರಗೆ Anamika ಬಂದು ರಮೇಶನ ಕಡೆಗೆ ನೋಡ್ತಾ ಇರ್ತಾಳೆ. ನೀವು ಕೆಳಗ್ ಬರ್ತೀರಾ, ನನ್ನನ್ನೇ ಮೇಲಕ್ ಬಾ ಅಂತೀರಾ? ನಾನು ಕೆಳಗ್ ಬರ್ಬೇಕಂದ್ರು ನೀನು ಮೇಲಕ್ ಬರ್ಬೇಕಂದ್ರು ಏಣಿ ಬೇಕು Anamika, ಅದು ಕೂಡ ನನ್ನ ಹತ್ರನೇ ಇದೆ. ಈಗ್ಲೇ ನಾನು ಕೆಳಕ್ ಬರಲ್ಲ, ಹೇಗೂ ನೀನು ಮೇಲಕ್ ಬರಕ್ಕಾಗಲ್ಲ, ನನ್ನನ್ ಬಿಟ್ಬಿಡು Anamika. ಅಂದ್ರೆ ವಿಚ್ಛೇದನ ಕೊಡ್ಬೇಕಾ? ಅಯ್ಯೋ Anamika, ಬಿಟ್ಬಿಡು ಅಂದ್ರೆ ವಿಚ್ಛೇದನ ಅಲ್ಲ, ನೀನು ಮಾಡ್ತಾ ಇರುವ ಆ ವೆರೈಟಿ ಅಡ್ಗೆಗಳ ಪ್ರಯೋಗದಿಂದ ನನ್ನನ್ನ ಬಿಟ್ಬಿಡು ಅಂತ ಅರ್ಥ. ಯಾವಾಗಿಂದ ಅವಾಗ ಹೊಸದಾಗಿ ರುಚಿಕರವಾದ ಅಡ್ಗೆ ಮಾಡ್ತಾ ಇರೋ ನನ್ನಂತಹ ಹೆಂಡತಿ ಸಿಕ್ಕಿದ್ದಕ್ಕೆ ನೀವು ಬಹಳ ಅದೃಷ್ಟವಂತರು ರೀ. ಇದುವರೆಗೂ ನನಗೆ ಹಿಡಿದ ಅದೃಷ್ಟ ಸಾಕು Anamika, ನಿನಗೆ ಕೈ ಮುಗಿತೀನಿ. ಇನ್ ಮೇಲಿಂದ ನನಗೆ ಯಾವ ವಿಧವಾದ ಅದೃಷ್ಟನೂ ಬೇಡ. ನನ್ ಪಾಡಿಗೆ ನನ್ನನ್ ಬಿಡದೆ ನೀನ್ ನನ್ ಕೊಡುವ ದೊಡ್ಡ ಅದೃಷ್ಟ ಎಂದು ರಮೇಶ್ ಅನ್ನುತ್ತಲೇ Anamika ಅಳುಮುಖ ಇಡುತ್ತಾಳೆ. ಎಂತ ಮಾತಂದ್ರಿ ನೀವು? ನಾನು ನಿಮ್ಮನ್ ಬಿಡೋದೇ ನಿಮಗೆ ಅದೃಷ್ಟನಾ? ಅಂದ್ರೆ ಇಷ್ಟು ಕಾಲ ನಾನು ಪಕ್ಕದಲ್ಲಿದ್ರೆ ದುರದೃಷ್ಟ ಅಂತ ಭಾವಿಸಿದ್ರಾ ಎಂದು Anamika ಹೇಳುತ್ತಲೇ ರಮೇಶ್ ಗಾಬರಿಯಾಗಿ ಹೋಗುತ್ತಾನೆ. ನಿನಗೆ ಕೈ ಮುಗಿತೀನಿ Anamika, ದಯವಿಟ್ಟು ಕಣ್ಣೀರಿನ ಕೊಳಾಯಿ ಮಾತ್ರ ಬಿಡ್ಬೇಡ. ಹೀಗೆ ಹೀಗೆ ಕೊಳಾಯಿ ಬಿಡ್ತೀಯೋ ಇಲ್ವೋ, ಅಲ್ಲಿಂದ ಗಯ್ಯಾಳಿ ನಿಮ್ಮಮ್ಮ ಗಾಳಿಗಿಂತ ವೇಗವಾಗಿ ಬಂದು ಮೈ ಮೇಲೆ ಬಿದ್ದು ಎರಡು ಬೇವಿನ ಕಡ್ಡಿ ಹಿಡ್ಕೊಂಡು ಅಮ್ಮನವರ ಗುಡಿ ಮುಂದೆ ಕುಣಿತಾರೋ ಹಾಗೆ ಕುಣಿತಾಳೆ. ನನ್ಗೇನೋ ಪ್ಯಾಂಟ್ ಎಲ್ಲ ಒದ್ದೆ ಆಗ್ಬಿಡುತ್ತೆ, ಬೇಡಮ್ಮ ಬೇಡ ಎಂದು ಟೆನ್ಷನ್ ಪಡುತ್ತಾ ರಮೇಶ್ ಹೇಳುತ್ತಲೇ ಅದನ್ನು ಕೇಳಿದ Anamika ಮುಸಿ ಮುಸಿಯಾಗಿ ನಗುತ್ತಾಳೆ. ಅದನ್ನು ನೋಡಿದ ಮೇಲೆ, Anamika ಅಳು ನಿಲ್ಲಿಸ್ದ್ಯಾ ಎಂದು ಅಂದುಕೊಳ್ಳುತ್ತಿದ್ದಾಗ ಶಾರದಾ ಮನೆಯಿಂದ ಅನಾಮಿಕಳಿಗೆ ಕಾಣಿಸದ ಹಾಗೆ ರೋಡ್ ಮೇಲೆ ಬಂದು ಓಡಲಿಕ್ಕೆ ಶುರು ಮಾಡ್ತಾಳೆ. ಅಮ್ಮಯ್ಯ, ಮಗನ್ ಜೊತೆ ಮಾತಾಡ್ತಾ ಸೊಸೆ ನನ್ನನ್ನ ನೋಡ್ಲಿಲ್ಲ, ಮನೆಯಿಂದ ಓಡ್ ಹೋಗಿ ಬದುಕ್ಬಿಟ್ಟೆ, ಇಲ್ಲ ಅಂದ್ರೆನಾ ಅಮ್ಮೋ ಅಮ್ಮೋ ನೆನೆಸ್ಕೊಂಡ್ರೆ ಭಯವಾಗ್ತಾ ಇದೆ ಎಂದು ಅಂದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಓಡ್ತಾ ಇರ್ತಾಳೆ. ಮನೆ ಮೇಲೆ ಕೂತ್ಕೊಂಡ ರಮೇಶ್ ಅದನ್ನ ನೋಡ್ತಾನೆ. Anamika, ಯಾವಾಗ ನೋಡಿದ್ರು ನಮ್ಮ ಅತ್ತೆ ಅಂದ್ರೆ ನನಗೆ ದೇವತೆ ಸಮಾನ, ಯಾವಾಗ ನೋಡಿದ್ರು ನಮ್ಮ ಅತ್ತೆನ ಪೂಜಿಸ್ತೀನಿ ಅಂತ ಹೇಳೋದಲ್ಲ. ಅಲ್ ನೋಡು ನಮ್ಮಮ್ಮ ಹೇಗೆ ಓಡ್ತಾ ಇದ್ದಾಳು, ಒಬ್ಬ PT Usha, ಒಬ್ಬ ಅಶ್ವಿನಿ ನಾಚಪ್ಪ ಕೂಡ ಕೆಲ್ಸಕ್ ಬರಲ್ಲ ಎಂದು ಹೇಳುತ್ತಲೇ Anamika ರಸ್ತೆ ಕಡೆ ನೋಡುತ್ತಾಳೆ. ರಮೇಶ್ ಹೇಳಿದ ಹಾಗೆ ಅತ್ತೆ ಶಾರದಾ ಗಾಳಿಗಿಂತ ವೇಗವಾಗಿ ಮುಂದಕ್ಕೆ ಓಡ್ತಾ ಇರ್ತಾಳೆ. ಅಮ್ಮೋ ನನ್ನತ್ತೆ, ನಿಮ್ಮನ್ನು ಮಾತ್ರ ನಾನು ಬಿಡಲ್ಲ, ಬರ್ತಾ ಇದ್ದೀನಿ ಎನ್ನುತ್ತಾ Anamika ಕೂಡ ವೇಗವಾಗಿ ಶಾರದಾಳ ಹತ್ರಕ್ಕೆ ಓಡ್ತಾ ಇರ್ತಾಳೆ. ಅದು ನೋಡಿದ ಶಾರದಾ ಗಾಬರಿ ಆಗುತ್ತಾ, ಅಯ್ಯೋ ದೇವ್ರೇ, ನಾನು ಮನೆ ಬಿಟ್ಟು ಓಡ್ ಹೋಗ್ತಾ ಇರೋ ವಿಷಯ ಸೊಸೆಗೆ ಹೇಗಾದ್ರೂ ತಿಳಿದು ನನ್ನನ್ನು ಹಿಡ್ಕೊಳ್ಳೋದಕ್ಕೆ ರಾಕೆಟ್ಗಿಂತ ವೇಗವಾಗಿ ಬರ್ತಾ ಇದ್ದಾಳೆ, ನಾನು ಮಾತ್ರ ಸೊಸೆಗೆ ಸಿಗದ ಹಾಗೆ ಬುಲೆಟ್ ವೇಗದಿಂದ ಓಡ್ ಹೋಗ್ತೀನಿ ಎಂದು ಅಂದುಕೊಳ್ಳುತ್ತಾ ಶಾರದಾ ಓಡ್ತಾ ಇದ್ರೆ Anamika ಕೂಡ ಶಾರದಾಳ ಹಿಂದೆ ಓಡ್ತಾ ಇರ್ತಾಳೆ. ಅತ್ತೆ ಏನಿದು ಓಡಿ ಹೋಗುದು ಅಂತಾರೆ ಸೊಸೆ, ಯಾಕೆ ಓಡೋಗ್ತಾ ಇದ್ದೀರತ್ತೆ? ನೀನ ದಿಕ್ಕಿಲ್ಲದ ಆ ವೆರೈಟಿ ಅಡಿಗೆ ತಿಂದು ಸಾಯೋದಕ್ಕಿಂತ ಹೀಗೆ ಓಡಿ ಹೋಗಿ ಪ್ರಾಣ ಬಿಡೋದು ಒಳ್ಳೇದು ಸೊಸೆ.
ಹೀಗೆ ಎಲ್ಲಿವರೆಗೂ ಓಡೋಗ್ತಿರತ್ತೆ? ನೀನು ಎಲ್ಲಿಗೆ ಬಾರದೆ ಇರ್ತೀಯೋ ಅಲ್ಲಿಗೆ ಸೊಸೆ. ಅಯ್ಯೋ ಅತ್ತೆ, ನಾನು ನಿಮ್ ಜೊತೆನೆ ಬರ್ತಾ ಇದ್ದೀನಿ, ಅದು ನಿಮ್ಗೆ ಅರ್ಥವಾಗ್ತಾ ಇಲ್ಲ ಎಂದು Anamika ಅನ್ನುತ್ತಲೇ ಶಾರದಾ ಸಡನ್ ಆಗಿ ಓಡೋದನ್ನ ನಿಲ್ಲಿಸ್ತಾಳೆ. Anamika ಕೂಡ ನಿಲ್ಲುತ್ತಾಳೆ. ಅತ್ತೆ ಸೊಸೆರು ಎದುರೆದುರಿಗೆ ಇರ್ತಾರೆ. ನೀನ್ ನಮ್ಮನ್ ಹೊಟ್ಟೆ ಒಡಿಯ, ಇದು ನಿಜವೇನಾ? ಇದುವರೆಗೂ ನಾವು ಮಾತಾಡಿದ್ದು ಕನಸಲ್ವಾ? ಅಲ್ಲ ಅತ್ತೆ, ನಿಜವಾಗಿನೇ. ನಿಜವಾಗಿನೇ ನೀನು ನನ್ನ ಹಿಂದೆನೆ ಓಡ್ಕೊಂಡ್ ಬಂದ್ಯೇನೆ? ಹೌದು ಅತ್ತೆ, ನಿಮಗಿನ್ನೂ ನಂಬಿಕೆ ಬರ್ಬೇಕು ಅಂದ್ರೆ ಎಂದು ಹೇಳಿ ಶಾರದಾ ಕೈಯನ್ನು ಹಿಡಿದುಕೊಂಡು Anamika ಗಟ್ಟಿಯಾಗಿ ಕಚ್ಚುತ್ತಾಳೆ. ಅಷ್ಟೇ, ಆ ಊರಿಗೆ ಶಾರದಾ ಗಟ್ಟಿಯಾಗಿ ಅರ್ಚುತ್ತಾ, ಅಯ್ಯೋ ಉರಿ, ಅಯ್ಯೋ ಉರಿ, ನಾಯಿ ಹಾಗೆ ಕಚ್ಚಿದೆಯಲೇ ಪಾಪಿಷ್ಟ ಸೊಸೆ, ಅದೇನು ಹಲ್ಲ ಸಾಣೆ ಹಿಡಿದ ಕತ್ತಿನ, ಅಮ್ಮೋ ಅಮ್ಮೋ ಅಮ್ಮೋ, ಇನ್ನು ನನ್ನಿಂದಾಗಲ್ಲ ಎಂದು ಶಾರದಾ ಮತ್ತೆ ಓಡೋದಕ್ಕೆ ಶುರು ಮಾಡ್ತಾಳೆ. Anamika ಬುದ್ಧಿವಂತಿಕೆಯಿಂದ ಶಾರದಳ ಸೆರಗು ಹಿಡ್ಕೊತಾಳೆ. ಅದರಿಂದ ಅಲ್ಲಲ್ಲೇ ಓಡಾಡ್ತಾ ಇರ್ತಾಳೆ. ಶಾರದಳ ದೃಷ್ಟಿಯಲ್ಲಿ ಮಾತ್ರ ಸೊಸೆ ಅನಾಮಿಕಳಿಗೆ ಸಿಗದ ಹಾಗೆ ಎಲ್ಲಿಗೋ ಓಡೋಗ್ತಾ ಇದ್ದೀನಿ ಅಂತ ಅನ್ಸ್ತಾ ಇರುತ್ತೆ. ಆದರೆ ಅನಾಮಿಕಳ ಕೈಯಲ್ಲಿ ಸಿಕ್ಕಿ ಅಲ್ಲಲ್ಲೇ ಓಡ್ತಾ ಇರ್ತಾಳೆ ಶಾರದಾ. ಇನ್ನು ಮತ್ತೊಂದು ಕಡೆ ಏಣಿ ಹಾಕಿಕೊಂಡು ಮನೆಯಿಂದ ಇಳಿದ ರಮೇಶ್ ಅಯೋಮಯದಿಂದ ಸುತ್ತಲೂ ನೋಡ್ತಾ ಗಬಗಬ ಮನೆಯೊಳಗೆ ಬರ್ತಾನೆ. ಬಾಗಿಲು ಹಾಕುತ್ತಾನೆ. ಬೆಡ್ರೂಮ್ ಅಲ್ಲಿರುವ ಪ್ರಸಾದ್ ಮುಚ್ಚಿರುವ ಬಾಗಿಲನ್ನು ತಟ್ಟುತ್ತಾ, ಸೊಸೆ ಬಾಗಿಲು ತೆಗಿತಾಯಿ, ನೀನು ಎಷ್ಟೋ ಇಷ್ಟದಿಂದ ಮಾಡಿದ ಎಂತ ಕಸವಾದ್ರು ನಾನು ಅಷ್ಟೋ ಇಷ್ಟದಿಂದ ತಿಂತೀನಿ ಅಂತ ಹೇಳಿದ್ನಲ್ಲಮ್ಮ, ಮತ್ತೆ ಏನಕ್ಕೆ ನನ್ನನ್ನು ಹೀಗೆ ಬೆಡ್ರೂಮ್ ಒಳಗೆ ಬಂಧಿಸ್ತಾ ಇದೀಯಾ? ನನ್ಗೇನು ಅರ್ಥವಾಗ್ತಿಲ್ಲ ಎಂದು ಅನ್ನುತ್ತಿದ್ದರೆ ರಮೇಶ್ ಆ ರೂಮಿನ ಹತ್ರಕ್ಕೆ ಬರ್ತಾನೆ. ಆ ರೂಮಿಗೆ ಬೀಗ ಹಾಕಿರುತ್ತೆ. ಅಪ್ಪ, Anamika ರೂಮಿಗೆ ಬೀಗ ಹಾಕಿ ಹೋಗಿದ್ದಾಳೆ. ಆಗ ರೂಮಿನಲ್ಲಿರೋ ಪ್ರಸಾದ್, ಮಗು ರಮೇಶು ಬಂದ್ಯ ಕಣೋ, ಆ ಬೀಗನ ಹೇಗಾದ್ರೂ ಹೊಡೆದ್ ಬಿಡೋ. ಹಾಗೆ ಅಪ್ಪ, ಏನೇನಾದ್ರೂ ಸರಿ, ಈಗ ಆ ಬೀಗನ ಒಡೆದ್ ಬಿಡ್ತೀನಿ ಎಂದು ಆ ಬೀಗವನ್ನು ಒಡೆಯೋದಕ್ಕೆ ಬೇಕಾದ ಸುತ್ತಿಗೆಯನ್ನು ನೋಡ್ತಾ ಇರ್ತಾನೆ. ಆ ಸುತ್ತಿಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕಾಣಿಸುತ್ತೆ. ಸುತ್ತಿಗೆ ತಗೊಂಡ್ ಬಂದು ಬೀಗವನ್ನು ಗಟ್ಟಿಯಾಗಿ ಹೊಡಿತಾನೆ. ಅದು ಒಡೆದು ಹೋಗುತ್ತೆ. ಬಾಗಿಲು ತೆಗೆಯುತ್ತಾನೆ. ಪ್ರಸಾದ್ ಹೊರಗೆ ಬರ್ತಾನೆ. ಮಗ ರಮೇಶ್ನನ್ನು ನೋಡಿದ ಪ್ರಸಾದ್, ಮಗು ನಾನು ಮತ್ತೆ ನಿನ್ನನ್ನು ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ ಕಣೋ. ಸಿನಿಮಾ ಡೈಲಾಗು ನಮ್ಗೇನಕ್ಕಪ್ಪ, ನಿಮ್ಮ ಸೊಸೆ ಬರೋದ್ರ ಮೊದ್ಲು ನಾವಿಲ್ಲಿಂದ ಓಡೋಗ್ಬೇಕು. ಹೌದು ಕಣೋ, ಇಲ್ಲ ಅಂದ್ರೆ ಅದೇನೋ ice cream ಇಂದ ಬಜ್ಜಿ ಮಾಡ್ತಾಳಂತೆ, ಅದನ್ನಿಟ್ಟು ನಮ್ಮನ್ನ ಎಲ್ಲಿಗೋ ತಕೊಂಡ್ ಹೋಗ್ತಾಳಂತೆ. ನಾವು ಅಲ್ಲಿಗೆ ಹೋಗದೆ ಹೀಗೆ ಪ್ರಾಣನ ಅರ್ಧ ಕೈಯಲ್ಲಿ ಇಟ್ಕೊಂಡು ಓಡ್ ಹೋಗ್ತಾ ಇದೀವಿ. ಅದು ಸರಿಯಪ್ಪ, ಮೊನ್ನೆಗೆ ಮೊನ್ನೆ ಅದೇನ್ ಮಾಡಿದ್ಲು ಗೊತ್ತಾ? ಅದ್ರ ಹೆಸರು ಕೂಡ ಮರ್ತೋದೆ ನಾನು. ಅದು ತಿಂದು ಮನುಷ್ಯರಾಗೋದಕ್ಕೆ 5 ದಿನ ಸಮಯ ಹಿಡಿತಪ್ಪ. ಮತ್ತೆ ಈಗ ಎಲ್ಲ ಬಿಟ್ಟು ಸೊಸೆಗೆ ನಿಮ್ಮಮ್ಮ ಸಿಕ್ಕದ್ಲೇನೋ ಮಗನೇ? ಇಲ್ಲಪ್ಪ, ಅತ್ತೆ ಸೊಸೆಯರು ಓಟದ ಪಂದ್ಯ ಇಟ್ಕೊಂಡಿದ್ದಾರೆ, ಇನ್ನು ಓಡ್ತಾನೆ ಇದ್ದಾರೆ ಅನ್ಸುತ್ತೆ. ನನಗೆ ತಿಳಿದ ಹಾಗೆ Anamika ಅಮ್ಮನನ್ನು ಹೇಗಾದ್ರೂ ಇಟ್ಕೋಬೇಕು ಅಂತ ಗಟ್ಟಿಯಾಗಿ ಓಡ್ತಾ ಇರ್ತಾಳೆ. ಅಮ್ಮ ಮತ್ತಷ್ಟು ಗಟ್ಟಿಯಾಗಿ ಸೊಸೆಗೆ ಸಿಕ್ಕಿದ್ರೆ ಈ ದಿಕ್ಕು ಮಾರಿದ ice cream bajji ತಿನ್ನಿಸ್ತಾಳೆ ಅಂತ ಇನ್ನೂ ಓಡ್ತಾ ಇರ್ತಾಳೆ. ನಾವು ನಿಧಾನವಾಗಿ ಅತ್ತೆ ಸೊಸೆಯರು ಬರುವವರೆಗೆ ಹೊರಟೋಗೋಣ. ಸೊಸೆ Anamika ಮಾಡಿದ ವೆರೈಟಿ ಅಡಿಗೆನ ಅತ್ತೆ ಆದ ಶಾರದಾ ತಿಂದು ಬಿಡ್ತಾಳೆ. ಅವರ ಅತ್ತೆ ಸೊಸೆಯರ ಅನುಬಂಧ ಶುರುವಾಗುತ್ತೆ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಬಾಗಿಲು ತೆಗೆಯುತ್ತಾರೆ. ಅಷ್ಟೇ, ಅತ್ತೆ ಶಾರದಳನ್ನು ಗಟ್ಟಿಯಾಗಿ ಹಿಡ್ಕೊಂಡು ಸೊಸೆ Anamika ಎದುರಿಗೆ ಕಾಣಿಸ್ತಾಳೆ. ಅತ್ತೆ ಸೊಸೆಯರು ಒಳಗೆ ಬರ್ತಾರೆ. ನೋಡಿದ್ದು ಸಾಕು, ಹೋಗಿ ಕೂತ್ಕೊಳ್ಳಿ ಎಂದು Anamika ಗಟ್ಟಿಯಾಗಿ ಹೇಳುತ್ತಲೇ ಶಾರದಾ, ಪ್ರಸಾದ್, ರಮೇಶರು ಹೋಗಿ ಕೂತ್ಕೋತಾರೆ. Anamika ಬಾಗಿಲಿಗೆ ಬೀಗ ಹಾಕಿ ಆ ಬೀಗದ ಕೈಯನ್ನು ಅವರಿಗೆ ತೋರಿಸುತ್ತಾ, ಈಗ ಎಲ್ಲಿಗೆ ಓಡ್ ಹೋಗ್ತಿರೋ ಹೋಗಿ, ನಾನು ಹೋಗಿ ice cream bajji ಮಾಡ್ಕೊಂಬರ್ತೀನಿ, ಕೂತ್ಕೊಂಡು ತಿನ್ನಿ ಎಂದು ಆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಏರ್ಪಾಟು ಮಾಡಿಕೊಂಡ ಅಡಿಗೆ ಮನೆಗೆ ಹೋಗುತ್ತಾಳೆ Anamika. ಕೂತ್ಕೊಂಡ ಮೂವರು ಭಯಪಡುತ್ತಾ ದುಃಖದಿಂದ ಮಾತಾಡ್ತಾ ಇರ್ತಾರೆ. ಯಾಕೆ ರೀ ನಮ್ಗೆ ಈ ಟಾರ್ಚರು? ಬೇಕು ಅಂತ ತಗೊಂಡ್ ಬಂದ್ಯಲ್ಲೇ ಶಾರದಾ, ಅನುಭವಿಸು. ಅಮ್ಮ, ನಾನು ಆಗ್ಲೇ ಹೇಳ್ತಾನೆ ಇದ್ದೆ, ಫುಡ್ ಹುಚ್ಚಿರುವ ಹುಡುಗಿ ನನ್ಗೆ ಬೇಡಮ್ಮ ಅಂತ. ನನ್ನ ಸಂಬಳವೆಲ್ಲ Anamika ತಯಾರು ಮಾಡುವ ಆ ವಿಚಿತ್ರವಾದ ಕೆಟ್ಟ ಫುಡ್ಗೆ ಖರ್ಚಾಗುತ್ತೆ. ಏನಾಗಲ್ಲ ಮಗನೇ, ಯಾವಾಗ್ಲೂ ಒಂದೇ ವಿಧದ ಅಡ್ಗೆ ಯಾಕೆ ತಿಂತೀವಿ, ಆಗಾಗ ವೆರೈಟಿ ಆಗಿರುವ ಅಡ್ಗೆ ತಿಂತೀವಿ ಅಂತ ಇಲ್ನೋಡು ಇಲ್ಲಿವರೆಗೆ ತಗೊಂಡ್ಬಂದೆ ಎಂದು ಅವರು ಮಾತನಾಡಿಕೊಳ್ಳುತ್ತಾ ಇರುವಾಗ Anamika ತಾನು ಅಂದುಕೊಂಡ ಹಾಗೆ ಬಿಸಿ ಬಿಸಿಯಾಗಿ ice cream ಬಜ್ಜಿಯನ್ನು ಮಾಡಿಕೊಂಡು ಅವ್ರ ಹತ್ರ ಬರ್ತಾಳೆ. ಅದನ್ನು ಅವರಿಗೆ ತೋರ್ಸುತ್ತಾ, ಅತ್ತೆ ಮಾವಯ್ಯ ಏನು ಅಂದ್ರೆ ತಿನ್ನಿ, ice cream ಇಂದ ಮಾಡಿದ ಬಜ್ಜಿಗಳಿದು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಶಾರದಾ, ಪ್ರಸಾದ್, ರಮೇಶ್ ಮೂವರು ಭಯಪಡುತ್ತಲೇ ಆ ice cream ಬಜ್ಜಿಗಳ ಕಡೆ ನೋಡ್ತಾ ಇರ್ತಾರೆ. Anamika ನೀರ್ ತಗೊಂಡು ಅವ್ರ ಹತ್ರಕ್ಕೆ ಬರ್ತಾಳೆ. ತಿನ್ನಿ ಅತ್ತೆ, ಈ ice cream bajji ತುಂಬಾ ಚೆನ್ನಾಗಿದೆ, ನೀವ್ ಯಾಕೋ ಸಂಕೋಚ ಪಡ್ತಾ ಇರೋ ಹಾಗಿದೆ, ಇರಿ ಎಂದು Anamika ಅನ್ನುತ್ತಲೇ ಅವರು ಮೂವರು ಗಾಬರಿಯಾಗಿ ಹೋಗ್ತಾರೆ. ದೇವ್ರ ಮೇಲೆ ಭಾರ ಹಾಕಿ ice cream ಬಜ್ಜಿಯ ರುಚಿ ನೋಡೋಣ ಬನ್ನಿ ಎಂದು ಅವರು ಮೂವರು ಗಬಗಬ ice cream ಇಂದ ಮಾಡಿದ ಬಜ್ಜಿನ ತಿಂತಾ ಇರ್ತಾರೆ. ಅವರು ಹಾಗೆ ತಿನ್ನೋದನ್ನ ನೋಡಿ Anamika ಬಹಳ ಸಂತೋಷ ಪಡುತ್ತಾಳೆ. ಈ ice cream ಬಜ್ಜಿಗಳು ತುಂಬಾ ಚೆನ್ನಾಗಿದೆ ಅಲ್ವತ್ತೆ? ತುಂಬಾ ಚೆನ್ನಾಗಿದೆ ಸೊಸೆ, ಒಂದು ಬಜ್ಜಿ ತಿಂದ್ರೆ ಇನ್ನೊಂದು ತಿನ್ಬೇಕು ಅನ್ನಿಸ್ತಾ ಇದೆ. ಏನು ಅಂದ್ರೆ ಮತ್ತೆ ನಿಮ್ಗೆ ಹೇಗಿದೆ? ವಾರೆ ವಾ Anamika, ಏನಾದ್ರೂ ವೆರೈಟಿ ಮಾಡೋದ್ರಲ್ಲಿ ನಿನಗೆ ನೀನೇ ಸಾಟಿ ಎಂದು ಹೇಳುತ್ತಾ ಇರುವಾಗ ಬಜ್ಜಿಗಳು ತಿಂತಾ ಇರ್ತಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ಪ್ರಸಾದ್ ಹೊಟ್ಟೆಲಿ ಗಜಿಬಿಜಿ ಶುರುವಾಗುತ್ತೆ. ಅಷ್ಟೇ, ತಕ್ಷಣ ಎದ್ದು ನಿಂತ್ಕೊಂಡು, ಸೊಸೆ ಹೊಟ್ಟೆಲಿ ಎಲ್ಲ ಗಜಿಬಿಜಿ ಆಗಿದೆ ಅಮ್ಮ, ಬಾಗ್ಲು ತೆಗಿತಾಯಿ, ಬಾತ್ರೂಮ್ಗೆ ಹೋಗ್ಬೇಕು ಎಂದು ಹೇಳುತ್ತಲೇ Anamika ಹೋಗಿ ಬೀಗ ತೆಗೆಯುತ್ತಾಳೆ. ಅಷ್ಟೇ, ಪ್ರಸಾದ್ ಮನೆ ಮುಂದಿರುವ ಒಂದೇ ಒಂದು ಬಾತ್ರೂಮ್ ಒಳಗೆ ಹೋಗ್ತಾನೆ. ಇಷ್ಟರಲ್ಲಿ ಶಾರದಾ ಓಡಿ ಬಾತ್ರೂಮ್ ಹತ್ರ ಬರ್ತಾಳೆ. ಏನು ಅಂದ್ರೆ ಹೊರಗ್ ಬನ್ರಿ, ತಕ್ಷಣ ಹೊರಗ್ ಬನ್ರಿ, ನನ್ನ ವಾಟರ್ ಟ್ಯಾಂಕು ಲೀಕ್ ಆಗೋಗಿದೆ, ನನ್ನಿಂದ ಆಗ್ತಾ ಇಲ್ಲ, ನೀವು ಮೊದ್ಲು ಹೊರಗ್ ಬನ್ನಿ ಎಂದು ಬಾತ್ರೂಮ್ ಬಾಗಿಲ ಮೇಲೆ ಹೊಡಿತಾ ಇರ್ತಾಳೆ. ಪ್ರಸಾದ್ ಹೊರಗೆ ಬರ್ತಾನೆ. ಶಾರದಾ ಒಳಗಡೆಗೆ ಹೋಗ್ತಾಳೆ. ಇಷ್ಟರಲ್ಲಿ ಬಾತ್ರೂಮ್ ಹತ್ರಕ್ಕೆ ಮಗ ರಮೇಶ್ ಬರ್ತಾನೆ. ಅವನ ತಾಯಿ ಒಳಗಡೆ ಇದ್ದಾಳೆ ಅಂತ ತಿಳ್ಕೊಂಡು, ಅಪ್ಪ ನನ್ನಿಂದ ಆಗ್ತಾ ಇಲ್ಲ ಎಂದು ಹೇಳಿ ನೀರಿನ ಡಬ್ಬ ಹಿಡ್ಕೊಂಡು ರಮೇಶ್ ಓಡ್ತಾ ಇರ್ತಾನೆ. ಅದನ್ನು ನೋಡಿ ಅನಾಮಿಕಳ ಜೊತೆ ಆ ಊರಿನವರೆಲ್ಲರೂ ನಗ್ತಾ ಇರ್ತಾರೆ. ಆ ನಂತರ Anamika ಮತ್ತೆ ವೆರೈಟಿ ಅಡಿಗೆ ಮಾಡುವ ಪ್ರಯತ್ನ ಅಂತೂ ಮಾಡಿಲ್ಲ. ಅಲ್ಲಿಯವರೆಗೂ ಅತ್ತೆ ಮಾವನ್ನೇ ಅಲ್ಲ, ಗಂಡನನ್ನು ಕೂಡ ತಾನು ಮಾಡುವ ವೆರೈಟಿ ಅಡಿಗೆ ಜೊತೆ ಬಹಳ ಹಿಂಸಿಸಿರ್ತಾಳೆ Anamika. ಆದ್ರೆ ಅವರು ಪಡ್ತಾ ಇರುವ ತೊಂದರೆಯನ್ನು ನೋಡಲಾರದೆ ಇನ್ನು ಮೇಲಿಂದಾದ್ರೂ ಈ ವೆರೈಟಿ ಅಡಿಗೆ ಜೌಲಿಗೆ ಹೋಗದೆ ಕುಟುಂಬ ಸಭ್ಯರ ಆರೋಗ್ಯವನ್ನು ಕಾಪಾಡಬೇಕು ಅಂತ ವೆರೈಟಿ ಅಡಿಗೆಗಳ ತಂಟೆಗೆ ಹೋಗಬಾರ್ದು ಅಂತ ಕಾಮಾಗಿರ್ತಾಳೆ Anamika. ಅನಾಮಿಕಳ ಹಾಗೇನೆ ನಿಮ್ ಮನೇಲಿ ಯಾರಾದ್ರೂ ಈ ತರ ತರತರವಾದ ವೆರೈಟಿ ಅಡಿಗೆ ಪ್ರಯತ್ನ ಮಾಡುವವರಿದ್ರೆ ಅವರಿಗೆ ಇದನ್ನ ಶೇರ್ ಮಾಡಿ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಫಸ್ಟ್ ಫ್ಲೋರ್ ಬಾಲ್ಕನಿಯಲ್ಲಿ ನಿಂತುಕೊಂಡ ಪ್ರಸಾದ್ ಫೋನಲ್ಲಿ ಮಾತನಾಡ್ತಾ, ನೋ ನೋ ಮ್ಯಾನೇಜರ್, ನಾನು ಬಂದು ಮಾತನಾಡಿದ ಮೇಲೆ ಆ ಪ್ರಾಜೆಕ್ಟ್ ನ ಫೈನಲ್ ಮಾಡೋಣ. ನಾನು ಆಫೀಸ್ಗೆ ಬರೋವರೆಗೂ ಆ ಫೈಲನ್ನ ತೆಗಿಬೇಡಿ, ಟೇಬಲ್ ಮೇಲೆ ಹಾಗೆ ಇಡಿ ಎಂದು ಫೋನಲ್ಲಿ ಮಾತನಾಡುತ್ತಾ ಮನೆಯ ಮುಂದಿರುವ ಲಾನ್ ಕಡೆ ನೋಡ್ತಾನೆ. ಆ ಲಾನ್ ನಲ್ಲಿ ಒಂದು ಕಡೆ ಹಳ್ಳಿಯ ಸೊಸೆ Anamika ಹಾರೆಯಿಂದ ಅಗೀತಾ ಇರ್ತಾಳೆ. ಪ್ರಸಾದ್ ಫೋನ್ ಅನ್ನು ಇಟ್ಟು ಗಟ್ಟಿಯಾಗಿ, ಶಾರದಾ ಶಾರದಾ ಎಲ್ಲಿದ್ಯಾ ಎಂದು ಕರೆಯುತ್ತಾನೆ. ಸೀರೆ ಹಿಡಿದುಕೊಂಡು ಶಾರದಾ ಗಬಗಬ ಅವನ ಹತ್ರಕ್ಕೆ ಬರ್ತಾಳೆ. ಗಾಬರಿ ಆಗುತ್ತಾ, ಏನಾಯ್ತು ರೀ, ಯಾಕಷ್ಟು ಗಟ್ಟಿಯಾಗಿ ಕರೆದ್ರಿ? ಲಾನ್ ಒಳಗೆ ನೋಡು ಶಾರದಾ, ನಿನ್ನ ಹಳ್ಳಿಯ ಸೊಸೆ ಏನ್ ಮಾಡ್ತಿದ್ದಾಳೆ ಅಂತ ಎಂದು ಪ್ರಸಾದ್ ಹೇಳುತ್ತಲೇ ಶಾರದಾ ಲಾನ್ ಒಳಗೆ ನೋಡ್ತಾಳೆ. ಹಳ್ಳಿಯ ಸೊಸೆ Anamika ಹಾರೆಯಿಂದ ಅಗಿಯುತ್ತಾ ಇರ್ತಾಳೆ. ಆಗ ಶಾರದಾ ಅಯೋಮಯದಿಂದ, ಇದೇನಿದು, ಅಲ್ಲಿ ಏನಕ್ಕೆ ಅಗಿತಾ ಇದ್ದಾಳೆ? ಇದು ತುಂಬಾ ಚೆನ್ನಾಗಿದೆ ಶಾರದಾ, ನಾನ್ ಕರೆದು ನಿನ್ನ ಕೇಳ್ತಾ ಇದ್ರೆ ತಿರುಗಿ ನೀನು ನನ್ನನ್ನೇ ಕೇಳ್ತಾ ಇದೀಯಾ? ಏನದು ಅಲ್ಲಿ ನಿಜಕ್ಕೂ ಸೊಸೆ ಏನ್ ಅಗಿತಾ ಇದ್ದಾಳೆ? ಬನ್ನಿ ಸೊಸೆನ ಕೇಳಿ ತಿಳ್ಕೊಳ್ಳೋಣ ಎಂದು ಇಬ್ಬರು ಅಲ್ಲಿಂದ ಹೊರಟು ಲಾನ್ ನಲ್ಲಿ ಅಗಿಯುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಏನೇ ಹಳ್ಳಿ ಸೊಸೆ, ಇಲ್ಲಿ ಏನಕ್ಕೆ ಅಗಿತಾ ಇದೀಯಾ? ಅಂದವಾಗಿರುವ ಹಸಿರು ಹುಲ್ಲನ್ನು ಯಾಕೆ ನಾಶ ಮಾಡ್ತಾ ಇದೀಯಾ? ನೀವೇ ಅಲ್ವಾ ಅತ್ತೆ, ಕರೆಂಟ್ ಬಿಲ್ಲು ಜಾಸ್ತಿ ಆಗ್ತಾ ಇದೆ, ಮಿಕ್ಸಿನ ಉಪಯೋಗಿಸ್ಬೇಡ ಸೊಸೆ, ಮಿಕ್ಸಿ ಇಲ್ಲದೆ ಉಪಯೋಗಿಸುವಂತದ್ದೇನಾದ್ರೂ ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡು. ಹೌದು ಕಣೇ, ನಾನು ಹಾಗೆ ಅಂದಿದ್ದಕ್ಕೂ ನೀನ್ ಹೀಗೆ ಅಗಿಯೋದಕ್ಕೆ ಏನಾದ್ರೂ ಸಂಬಂಧ ಇದೆಯಾ? ಇದೇ ಅತ್ತೆ, ಮಾವಂಗೆ ನಾನು ಮಾಡುವ ಟೊಮೊಟೊ ಪಚ್ಚಡಿ ಅಂದ್ರೆ ತುಂಬಾ ಇಷ್ಟ. ರಾತ್ರಿ ಚಪಾತಿ ತಿಂತ, ಏನಮ್ಮ ಸೊಸೆ ನಾಳೆ ಟೊಮೊಟೊ ಪಚ್ಚಡಿ ಮಾಡು ಅಂತ ಹೇಳಿದ್ರು. ಏನ್ ಮಾವಯ್ಯ ಹೇಳಿದ್ರಿ ಅಲ್ವಾ? ಹೇಳಿದ್ನಮ್ಮ, ಆದ್ರೆ ಅದಕ್ಕೂ ಇದಕ್ಕೂ ಸಂಬಂಧವೇನು? ಈಗ ನಾನು ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡಿ ಕರೆಂಟ್ ಉಪಯೋಗಿಸದೆ ಟೊಮೊಟೊ ಪಚ್ಚಡಿ ಮಾಡೋದಕ್ಕೆ ಹೀಗೆ ಅಗಿತಾ ಇದ್ದೀನಿ ಮಾವಯ್ಯ. ಬೇಯಿಸಿದ ಟೊಮೊಟೊನ ಮಣ್ಣಲ್ಲಿ ಕಲಸಿ ಕೊಡ್ತೀಯೇನೋ ಸೊಸೆ?
ಅಯ್ಯೋ ಮಾವಯ್ಯ, ನಾನು ಹೇಗೆ ಮಾಡ್ತೀನಿ ಹೇಳಿ? ಹಾಗೆ ಹಳ್ಳಿ ಸೊಸೆ ಆಗಿರ್ಬೋದು ಹೊರತು ಬುದ್ಧಿವಂತೆ ಆದ ಸೊಸೆ ಮಾವಯ್ಯ. ಅತ್ತೆ ಹೇಳಿದ ಹಾಗೆ ಕರೆಂಟ್ ಉಪಯೋಗಿಸಲ್ಲ, ನೀವು ಹೇಳಿದ ಹಾಗೆ ಟೊಮೆಟೊ ಪಚ್ಚಡಿ ಮಾಡ್ತೀನಿ. ನಮ್ಮ ತೋಟದ ಮಾಲಿ ಬರುವವರೆಗೂ ನೋಡಿ ಎಂದು ಹೇಳುತ್ತಾ ಇರುವಾಗ ಒಂದು ಟ್ರಕ್ ಬರುತ್ತದೆ. ಅದು ಮನೆ ಮುಂದೆ ನಿಲ್ಲುತ್ತೆ. ಡ್ರೈವರ್ನ ಜೊತೆ ತೋಟದ ಮಾಲಿ ಶಿವಯ್ಯ ಟ್ರಕ್ಕಿನಿಂದ ಇಳಿದು ದೊಡ್ಡ ಅರೆಯುವ ಕಲ್ಲನ್ನು ಹಿಡಿದುಕೊಂಡು ಅತಿ ಕಷ್ಟದಿಂದ ಅಲ್ಲಿಗೆ ಬರುತ್ತಾನೆ. ಶಾರದಾ ಪ್ರಸಾದರು ಆ ದೊಡ್ಡ ರುಬ್ಬುವ ಕಲ್ಲನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ಇದೇನೇ ಇದು, ಇಷ್ಟು ದೊಡ್ಡ ರುಬ್ಬೋ ಕಲ್ಲು ತಂದಿದ್ಯಾ? ಒಂದು ಟೊಮೆಟೊ ಪಚ್ಚಡಿಗಾಗಿ ಮಾತ್ರ ಅಲ್ಲ ಅತ್ತೆ, ಉದ್ದಿನ ಬೇಳೆ ಕೂಡ ರುಬ್ಬೋದು ಅಂತ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಪ್ರಸಾದ್ ಶಾರದಳ ಹತ್ರ, ಶಾರದಾ, ನಮ್ಮ ಹಳ್ಳಿಯ ಸೊಸೆಗೆ ಏನು ಹೇಳಿದ್ರು ನೀನು ಆಲೋಚನೆ ಮಾಡಿ ಹೇಳೇ, ಇಲ್ಲ ಅಂದ್ರೆ ನಾವು ಇನ್ನೂ ಇನ್ನೂ ಕಷ್ಟದಲ್ಲಿ ಬೀಳ್ತೀವಿ. ಮೊನ್ನೆ ಮನೆಗೆ ಬಂದ ಕರೆಂಟ್ ಬಿಲ್ ನೋಡಿ ಮನಸ್ಸು ಸ್ವಲ್ಪ ದುಃಖವಾಯ್ತ್ರಿ. ಆಗ್ಲೇ ಸೊಸೆ ಮಿಕ್ಸಿ ಹಾಕ್ತಾ ಇದ್ಲು. ಕೋಪದಿಂದ ಅನಾಮಿಕಳ ಹತ್ರ ಬಂದೆ, ಏನೋ ಒಂದಂದೆ ರೀ, ಹಳ್ಳಿ ಸೊಸೆ ಇಷ್ಟು ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ಲಿಲ್ಲ ರೀ. ಮಿಕ್ಸಿ ರುಬ್ಬಿದ್ರೆ ರುಬ್ಬೋಕಲ್ ಬಂತು, ಇನ್ನು ಏನೇನ್ ಹೇಳಿದ್ಯಾ ಸೊಸೆಗೆ? ಪ್ರತ್ಯೇಕವಾಗಿ ಏನು ಹೇಳಿಲ್ಲ ರೀ. ಸರಿ ಬಿಡು, ನಾನು ರೆಡಿಯಾಗಿ ಬರ್ತೀನಿ, ಆಫೀಸ್ಗೆ ಅರ್ಜೆಂಟಾಗಿ ಹೋಗ್ಬೇಕು, ಟಿಫಿನ್ ರೆಡಿ ಮಾಡಿಡು ಎಂದು ಅನ್ನುತ್ತಾ ಇರುವಾಗ ಆಗಲೇ Anamika ಅಲ್ಲಿಗೆ ಬರುತ್ತಾಳೆ. ಅತ್ತೆ, ಕಲ್ಲಿನ ಹತ್ರ ಬನ್ನಿ. ಯಾಕೆ ಸೊಸೆ, ರಿಬ್ಬನ್ ಕಟಿಂಗ್ ಮಾಡ್ಬೇಕಾ? ಇಲ್ಲ ಅತ್ತೆ, ಒಳ್ಳೆ ರುಬ್ಬಕಲ್ಲು ಸಿಕ್ಕಿದ್ರೆ ನಮ್ಮ ಅತ್ತೆ ಕೈಯಿಂದಲೇ ಮೊದಲ ಪಚಡಿ ಮಾಡ್ತೀನಿ ಅಂತ ಬೇಡ್ಕೊಂಡಿದೀನಿ, ಆ ಹರಕೆ ತೀರಿಸ್ಕೋಬೇಕು ಅತ್ತೆ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಅಯೋಮಯದಿಂದ ನೋಡ್ಕೋತಾರೆ. ಅತ್ತೆ, ನೀವು ರುಬ್ಬಕಲ್ ಹತ್ರ ಬನ್ನಿ, ನಾನು ಟೊಮೆಟೊ ತಗೊಂಡ್ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ Anamika. Anamika ಹಾಗೆ ಕಿಚನ್ ಒಳಗೆ ಹೋಗುವುದನ್ನು ನೋಡಿ ಶಾರದಾ, ಏನು ಅಂದ್ರೆ ಹಳ್ಳಿ ಸೊಸೆ ಕೈಗೆ ಸಿಕ್ಕಿದ್ರೆ ನನ್ನನ್ನ ಆಡ್ಕೋತಾಳೆ, ನಾನು ಬಚಿಕೋತೀನಿ ಎಂದು ಹೇಳಿ ಶಾರದಾ ತನ್ನ ಬೆಡ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೋತಾಳೆ. 2 ದಿನ ಕಳೆಯುತ್ತದೆ. ಬೆಡ್ರೂಮ್ ಒಳಗೆ ಅಲ್ಲಲ್ಲಿ ಸುಟ್ಟು ಹೋದ ತನ್ನ ಸೀರೆಯನ್ನು ನೋಡುತ್ತಾಳೆ ಶಾರದಾ. ಸೊಸೆ ಅನಾಮಿಕಳ ಮೇಲೆ ಕೋಪ ಬರುತ್ತೆ. ಗಟ್ಟಿಯಾಗಿ ಕೋಪದಿಂದ Anamika, Anamika ಎಂದು ಕೋಪದಿಂದ ಕರೆಯುತ್ತಾಳೆ ಶಾರದಾ. Anamika ಮಾತನ್ನು ಕೇಳಿದ ತಕ್ಷಣ ಓಡೋಡಿ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಏನತ್ತೆ, ಏನಾಯ್ತು, ಯಾಕೆ ಅಷ್ಟೆಲ್ಲ ಅರ್ಚಿದ್ರಿ ಎಂದು Anamika ಅನ್ನುತ್ತಲೇ ಅತ್ತೆ ಶಾರದಾ, ಏನೇ ಇದು, ಕರೆಂಟ್ ಬಿಲ್ ಹೆಚ್ಚಾಗಿ ಬರುತ್ತೆ ಅಂತ ಎಷ್ಟು ಹೇಳಿದ್ರು ಕೇಳದೆ ಐರನ್ ಬಾಕ್ಸ್ ಉಪಯೋಗಿಸಿ ಹೀಗೆ ನನ್ ಸೀರೆನೆಲ್ಲ ಸುಡ್ತಾ ಇದೀಯಾ? ನಿಜಕ್ಕೂ ನಿನ್ ತಲೆ ಕೆಲ್ಸ ಮಾಡ್ತಾ ಇದೀಯಾ? ಕೆಲ್ಸ ಮಾಡ್ತಾ ಇರೋದ್ರಿಂದನೇ ಅತ್ತೆ ಹೀಗೆ ನಿಮ್ಮ ಸೀರೆನ ಐರನ್ ಬಾಕ್ಸ್ ಇಂದ ಸುಟ್ಟಿಲ್ಲ ಎಂದು ಹೇಳುತ್ತಲೇ ಶಾರದಾ ಅಯೋಮಯದಿಂದ ಸೊಸೆ ಕಡೆ ನೋಡ್ತಾ, ಐರನ್ ಬಾಕ್ಸ್ ಇಂದ ಸುಟ್ಟಿಲ್ವಾ? ಮತ್ತೆ ಯಾವ್ದ್ರಿಂದ ಸುಟ್ಟಿಯೇ? ಬನ್ನಿ ತೋರಿಸ್ತೀನಿ ಎಂದು Anamika ಶಾರದಳನ್ನು ಕರೆದುಕೊಂಡು ಹಾಲ್ಗೆ ಬರುತ್ತಾಳೆ. ಹಾಲ್ನಲ್ಲಿ ಒಂದು ಕಡೆ ಟೇಬಲ್ ಹಾಕಿ ಕುಕ್ಕರ್ನಿಂದ ಗಂಡ ರಮೇಶನ ಶರ್ಟ್ ಅನ್ನು ಐರನ್ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ಶಾರದಾಳ ಕಣ್ಣು ಗರಗರನೆ ತಿರುಗುತ್ತೆ. ಕರೆಂಟ್ ಬಿಲ್ ಹೆಚ್ಚಾಗಿ ಬರುತ್ತೆ ಅಂತ ಹೇಳಿದ್ರಲ್ಲ ಅತ್ತೆ, ಅದಕ್ಕೆ ಕುಕ್ಕರ್ನ ಬಿಸಿ ಮಾಡಿ ಅದರಿಂದ ಐರನ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದೀನಿ. ಹಾಗೆ ಮಾಡ್ತಾ ಇರುವಾಗ ನಿಮ್ ಸೀರೆ ಎಲ್ಲ ಸುಟ್ಟೋಯ್ತು. ಕಡೆಗೆ ನನಗೆ ಕುಕ್ಕರ್ ಜೊತೆ ಐರನ್ ಮಾಡೋದಕ್ಕೆ ಬಂದ್ಬಿಡ್ತು. ಅದಕ್ಕೆ ಈಗ ಭಾವನ ಶರ್ಟ್ ನ ಐರನ್ ಮಾಡ್ತಾ ಇದ್ದೀನಿ ಎಂದು Anamika ಹೇಳುತ್ತಾ ಇದ್ದಾರೆ. ಬನೀನ್ ಮೇಲಿರುವ ರಮೇಶ್ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. Anamika, ನನ್ ಶರ್ಟ್ ಐರನ್ ಮಾಡಿದ್ಯಾ? ಆಫೀಸ್ಗೆ ಟೈಮ್ ಆಗ್ತಾ ಇದೆ. ಮಾಡಿದೀನಿ ಬಾವಾ ಎಂದು ಹೇಳಿ ತನ್ನ ಕುಕ್ಕರ್ನಿಂದ ಐರನ್ ಮಾಡಿದ ಶರ್ಟ್ ಅನ್ನು ರಮೇಶನ್ಗೆ ಕೊಡ್ತಾಳೆ. ರಮೇಶ್ ಆ ಶರ್ಟ್ ತೆಗೆದುಕೊಂಡು ಹಾಗೆ ಬೆಡ್ರೂಮ್ ಒಳಗೆ ಹೊರಟೋಗ್ತಾನೆ. ಸೊಸೆ, ಮತ್ತೆ ಸುಟ್ಟ ನನ್ ಸೀರೆನ ಏನ್ ಮಾಡ್ತೀಯೇ? ಎಲ್ಲೆಲ್ಲಿ ಸುಟ್ಟಿದೆಯೋ, ಎಲ್ಲೆಲ್ಲಿ ಹರಿದೋಗಿದೆಯೋ ಅಲ್ಲಲ್ಲಿ ಸೂಜಿಯಿಂದ ಹೊಲಿತೀನಿ ಅತ್ತೆ. ಮನೆಯಲ್ಲಿ ಇದ್ದಾಗ ಹಾಕೊಳ್ಳೋಕೆ ಕೆಲ್ಸಕ್ ಬರುತ್ತಲ್ಲ ಎಂದು Anamika ಹೇಳುತ್ತಲೇ ಶಾರದಳಿಗೆ ಏನು ಮಾತನಾಡುವುದೋ ಅರ್ಥವಾಗುವುದಿಲ್ಲ. ಅರ್ಥವಾಗದೆ ಅಲ್ಲಿಂದ ಹೊರಟೋಗ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಶಾರದಾ ಸೋಫಾದಲ್ಲಿ ಕೂತ್ಕೊಂಡಿರ್ತಾಳೆ. ಸೊಸೆ, ಟಿವಿ ಹಾಕೆ, ಏನಾದ್ರೂ ಸೀರಿಯಲ್ ನೋಡೋಣ. ಅಮ್ಮೋ ಅತ್ತೆ, ಟಿವಿ ನೋಡಿದ್ರೆ ಕರೆಂಟ್ ಬಿಲ್ ಹೆಚ್ಚಾಗಿ ಬರುತ್ತೆ. ಒಂದ್ ಗಂಟೆ ನೋಡಿದ ಹೊತ್ತಿಗೆ ಏನೂ ಆಗಲ್ಲ ಕಣೆ ಸೊಸೆ, ಟಿವಿ ಹಾಕು. ಅಯ್ಯೋ ಅತ್ತೆ, ಒಂದ್ ಸಲ ಮಿಕ್ಸಿ ಹೇಗೆ ತಿರುಗಿದ್ದಕ್ಕೆ ಕರೆಂಟ್ ಬಿಲ್ ಹೆಚ್ಚಾಗಿ ಬಂತು ಅಂತ ಅಂದ್ರಲ್ಲ, ಇನ್ನು ಒಂದ್ ಗಂಟೆ ಟಿವಿ ನೋಡಿದ್ರೆ ಅಮ್ಮೋ ಬೇಡ ಅತ್ತೆ. ಈಗ ಟಿವಿ ನೋಡ್ಬೇಕು ಅನ್ನೋ ನನ್ನ ಕೋರಿಕೆ ಹೇಗೆ ತೀರುತ್ತೆ ಮತ್ತೆ? ನನ್ನ ಬುದ್ಧಿವಂತಿಕೆಯಿಂದ ನಿಮ್ ಕೋರಿಕೆ ತೀರಿಸ್ತೀನಲ್ಲ ಅತ್ತೆ, ನೀವು ನೋಡ್ತಾ ಇರಿ ಎಂದು ಹೇಳಿ Anamika ಅಲ್ಲಿಂದ ಕಿಚನ್ ಒಳಗೆ ಹೋಗ್ತಾಳೆ. ಕೂತ್ಕೊಂಡ ಶಾರದಳಿಗೆ ಅಯೋಮಯವಾಗಿರುತ್ತೆ. Anamika ಸೌಟ್ ಹಿಡಿದುಕೊಂಡು ಹಾಲ್ಗೆ ಬಂದು ಶಾರದಳ ಮುಂದೆ ನಿಲ್ತಾಳೆ. ಅತ್ತೆ, ಈಗ ನೀವು ಟಿವಿಯಲ್ಲಿ ಏನ್ ನೋಡ್ತೀರಾ ಹೇಳಿ? ಮೊದಲು ವಾರ್ತೆ ಕೇಳ್ತೀನಿ ಕಣೆ ಸೊಸೆ. ಅಂದ್ರೆ ಮೊದಲು ವಾರ್ತೆಗಳು. Anamika TV ನೋಡ್ತಾ ಇರುವ ಎಲ್ಲರಿಗೂ ನಮಸ್ತೆ. ವಾರ್ತೆಗಳು ಓದ್ತಾ ಇರೋದು ಸೊಸೆ Anamika, ಕೇಳ್ತಾ ಇರೋದು ಅತ್ತೆ ಶಾರದಾ ಎಂದು Anamika ಅನ್ನುತ್ತಲೇ ಶಾರದಾ ಅಯೋಮಯದಿಂದ ಅನಾಮಿಕಳ ಕಡೆ ನೋಡ್ತಾ ಇರ್ತಾಳೆ. ಮೊದಲು ಹೆಡ್ಲೈನ್ಸ್. ಅತ್ತೆಯವರ ಮನೆಯಲ್ಲಿ ಸೊಸೆಗೆ ತಪ್ಪದ ಕರೆಂಟ್ ಕಷ್ಟಗಳು ಎಂದು Anamika ಹೇಳುತ್ತಾ ಇರುವಾಗ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು, ಸೊಸೆ, ಈಗ ನಾನು ನ್ಯೂಸ್ ನೋಡ್ತಾ ಇಲ್ಲ, ಸೀರಿಯಲ್ ನೋಡ್ತೀನಿ. ಹಾಗೆ ಅತ್ತೆ, ಅತ್ತೆಯ ಇಷ್ಟಗಳು ಸೊಸೆಯ ಕಷ್ಟಗಳು ಎನ್ನುವ ಸೀರಿಯಲ್ ಸ್ಟಾರ್ಟ್ ಆಗಿದೆ. ಈಗ ಅತ್ತೆ ಡೈಲಾಗ್. ಏನೇ Anamika, ಎಷ್ಟು ಸಲ ಹೇಳಿದ್ರು ನಿಂಗೆ ಬುದ್ಧಿ ಬರಲ್ವಾ? ಈಗ ಸೊಸೆ ಡೈಲಾಗ್. ಅತ್ತೆಗೆ ಇಲ್ಲದ ಬುದ್ಧಿ ಸೊಸೆಗೆ ಹೇಗೆ ಬರುತ್ತೆ ಅತ್ತೆ?
ಸೊಸೆ, ನನಗೆ ಬುದ್ಧಿ ಬಂತು ಕಣೆ. ಇನ್ನು ಮೇಲಿಂದ ನಿನಗೆ ಹೇಗೆ ಇಷ್ಟ ಬಂದ್ರೆ ಹಾಗೆ ಮಾಡ್ಕೋ. ನೀನು ಎಷ್ಟು ಕರೆಂಟ್ ಬೇಕಿದ್ರೂ ಅಷ್ಟು ಉಪಯೋಗಿಸ್ಕೋ, ಬಿಲ್ ಬಗ್ಗೆ ಏನೂ ಆಲೋಚಿಸ್ಬೇಡ್ವೆ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾ ತನ್ನಲ್ಲಿ ತಾನು, ಹಳ್ಳಿ ಸೊಸೆನ ಬುದ್ಧಿವಂತಿಕೆ ಮಾಮೂಲಿಯಾಗಿರಲ್ಲ. ಮಿಕ್ಸಿ ಉಪಯೋಗಿಸಿದ್ರೆ ಬಿಲ್ ಹೆಚ್ಚು, ಐರನ್ ಮಾಡಿದ್ರೆ ಬಿಲ್ ಹೆಚ್ಚು, ಟಿವಿ ನೋಡಿದ್ರೆ ಬಿಲ್ ಹೆಚ್ಚು, ಮತ್ತೊಂದು ಸಲ ಬಿಲ್ಲು ಅಂತ ಏನು ಅಂದಿಲ್ಲ ಎಂದು ಅಂದುಕೊಂಡು, ಆದರೆ ಮೇಲಕ್ಕೆ ಮಾತ್ರ ಹಾಗೆ ಅತ್ತೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ ಎಂದು ಅತಿ ವಿನಯದಿಂದ ಹಾಲಿಂದ ಹೊರಟು ಹೋಗುತ್ತಾಳೆ Anamika. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತೆ. ಒಂದು ದಿನ ಅನಾಮಿಕಳ ತಂದೆ ಮಾಧವಯ್ಯ ಶಾರದಾ ಅವರ ಮನೆಗೆ ಬರ್ತಾನೆ. ಅಕ್ಕಯ್ಯ, ಮಗಳನ್ನ ಸ್ವಲ್ಪ ದಿನ ಮನೆ ಕರ್ಕೊಂಡು ಹೋಗ್ತೀನಿ. ಹಾಗೆ ಕರ್ಕೊಂಡೋಗಿ ಅಣ್ಣಯ್ಯ, ಎಷ್ಟು ದಿನ ಇರ್ತೀನಿ ಅಂದ್ರೆ ಅಷ್ಟು ದಿನ ಇಟ್ಕೊಂಡು ಕಳ್ಸಿ, ಇಲ್ಲಿ ನಾನ್ ನೋಡ್ಕೋತೀನಲ್ಲ ಎಂದು ಹೇಳಿ ತನ್ನಲ್ಲಿ ತಾನು ಹೀಗನ್ಕೋತಾಳೆ. ಅಮ್ಮಯ್ಯ, ಸ್ವಲ್ಪ ದಿನವಾದ್ರೂ ಪ್ರಶಾಂತವಾಗಿರ್ಬೋದು ಎಂದು ಅತ್ತೆ ಅಂದ್ಕೋತಾಳೆ. ಇನ್ನು ಶಾರದಳನ್ನ ಅರ್ಥ ಮಾಡ್ಕೊಂಡ Anamika, ಅಪ್ಪ ಅತ್ತೆಯವ್ರನ್ನು ಕೂಡ ಕರ್ಕೊಂಡು ಹೋಗೋಣ ಅಪ್ಪ. ಅಷ್ಟೇ ಅನಾಮಿಕಳ ಬಾಯಿಂದ ಮಾತು ಬರುತ್ತಲೇ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಹೌದು ಅಕ್ಕಯ್ಯ, ನೀವು ಕೂಡ ಬಂದ್ರೆ ಚೆನ್ನಾಗಿರುತ್ತೆ. ಒಂದೆರಡು ಮೂರು ದಿನ ಇದ್ಬಿಟ್ಟು ತಿರುಗಿ ಬರ್ಬೋದು. ಮತ್ತೆ ಯಾವತ್ತಾದ್ರೂ ನೋಡೋಣ ಅಣ್ಣಯ್ಯ, ಮೊದಲು ಮಗಳನ್ನ ಕರ್ಕೊಂಡು ಹೋಗು. ಅಪ್ಪ, ಅತ್ತೆ ಬರ್ದಿದ್ರೆ ನಾನ್ ಬರಲ್ಲ, ಇನ್ನು ನೀವು ಮನೆಗೆ ಹೊರಟೋಗಿ ಎಂದು ಹೇಳಿ ಮಾಧವಯ್ಯನನ್ನು ತಿರುಗಿ ಕಳಿಸುತ್ತಾಳೆ Anamika. ಹಳ್ಳಿಯ ಸೊಸೆಯ ಬುದ್ಧಿವಂತಿಕೆಗೆ ನಗಬೇಕೋ ಅಳಬೇಕೋ ಶಾರದಳಿಗೆ ಮಾತ್ರ ಸ್ವಲ್ಪವೂ ಅರ್ಥವಾಗುವುದಿಲ್ಲ. ಈ ವಿಧದಿಂದ ತನ್ನ ಬುದ್ಧಿವಂತಿಕೆಯಿಂದ ಅತ್ತೆಯನ್ನು ಯಾವಾಗಲೂ ಒಂದು ಆಟವಾಡಿಸುತ್ತಾ ಇರುತ್ತಾಳೆ ಹಳ್ಳಿಯ ಬುದ್ಧಿವಂತೆಯಾದ Anamika. ಈ ಕತೆ ನಿಮಗೆ ಹೇಗನಿಸಿತೋ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.